ರೈತರ ಹೋರಾಟಕ್ಕೆ ಎಲ್ಲ ಬಂಧುಗಳೇ, ಇವತ್ತು ಸುಮಾರು ದಿನಗಳಿಂದ ಅಹೋರಾತ್ರಿ ಧರಣಿ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ನೇತೃತ್ವದಲ್ಲಿ ಈ ಹುಳಿಯಾರ್ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರುಗಳಿರ್ಬೋದು, ಜನ ಇರ್ಬೋದು, ಎಲ್ಲರೂ ಒಟ್ಟುಗೂಡಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟದ ಒಂದು ಏನು ರೂಪುರೇಷೆಗಳು ಅಂತಂದರೆ, ಹುಳಿಯಾರು ಪಟ್ಟಣ ಪಂಚಾಯತಿಯಲ್ಲಿರ್ತಕ್ಕಂಥ ಎಲ್ಲ ಕಸ ವಿಲೇವಾರಿಗಳನ್ನು ಹಾಕೋದಕ್ಕೆ ಜಾಗಿಲ್ಲ. ಇಲ್ಲೇ ಕಸಗಳನ್ನು ಎಲ್ಲೆಲ್ಲಿ ಫುಟ್ಪಾತ್ಗೆ, ಅಂಗಡಿ ಮುಂದೆ ಅಲ್ಲಲ್ಲೇ ಸುರಿತಾ ಇದ್ದಾರೆ. ಅದು ಜನಗಳಿಗೆ ನಾನಾ ರೀತಿಯ ತೊಂದರೆಯನ್ನು ಕೂಡ ಆಗ್ತಾ ಇದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಹುಳಿಯಾರಿನಲ್ಲಿ ಈ ಏನು PWD ರೋಡ್ನಲ್ಲಿ ಇಲ್ಲಿಂದ ಹಿಡಿದು ಆಂಜನೇಯ ದೇವಸ್ಥಾನ ಬಿಟ್ಟು ರಾಮಗೋಪಾಲ್ ಸರ್ಕಲ್ವರೆಗೂ ಕೂಡ ಸಂತೆ ನಡೀತಾ ಇದೆ. ನಾವು ಸುಮಾರು 16 ವರ್ಷಗಳ ಹಿಂದಿನಿಂದಲೂ ಕೂಡ ಈ ಹುಳಿಯಾರು ಏನು ಗ್ರಾಮ ಪಂಚಾಯತಿ ಇತ್ತು, ಅವತ್ತಿನಿಂದಲೂ ಕೂಡ ನಾವು ಇಲ್ಲಿಗೆ ಎಲ್ಲ ಮನವಿ ಕೊಟ್ಟಿದ್ದೀವಿ. ಈ ಹುಳಿಯಾರಿನ ಗ್ರಾಮ ಪಂಚಾಯತಿ ಜಾಗವನ್ನು ಗುರುತುಪಡಿಸಿ ಈ ಸಂತೆ ಮಾಡೋದಕ್ಕೆ ನೀವು ರೆಡಿ ಮಾಡಿ ಸುಂಕವನ್ನು ವಸೂಲು ಮಾಡಬೇಕು ಹೊರತು ಬಂದಂಥ ರೈತರು ಏನು ರೋಡಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥ ಈ ಪಟ್ಟಣ ಪಂಚಾಯತ್ ಗ್ರಾಮ ಪಂಚಾಯತಿ ಇದ್ದಾಗಲೂ ಕೂಡ ಸುಮಾರು 5-10 ಲಕ್ಷ ರೂಪಾಯಿಗೆ ಹರಾಜು ಕೂತ್ಕೊಂಡು ವಸೂಲು ಮಾಡೋದು ಅಲ್ಲ ಅಂತಲೂ ಕೂಡ ಇಂದು ಕೂಡ ಹೇಳಿದ್ವಿ. ಈಗಲೂ ಕೂಡ ಅದೇ ರೀತಿ ವಸೂಲು ಮಾಡೋದಂದೆ ಈ ಸರ್ಕಾರ ಗ್ರಾಮ ಪಂಚಾಯತಿಗೆ, ಪಟ್ಟಣ ಪಂಚಾಯತಿಗಳಿಗೆ ಸಾಕಷ್ಟು ಲಕ್ಷಾಂತರ ರೂಪಾಯಿ ಅನುದಾನ ಬಂದರೂ ಕೂಡ ಈ ಸುಂಕದ ರೂಪದಲ್ಲೂ ಕೂಡ ದಂಧೆ ಮಾಡ್ತಾ ಇದೆ.
ಹೇಳ ಹೇಳ. ಹುಳಿಯಾರಲ್ಲಿದ್ದೀನಿ. ಹಾಂ, ಪಂಚಾಯತಿಯಲ್ಲಿ.
ಇವತ್ತು ಅದು ಅಲ್ಲ. ಯಾಕೆ ಅಂತಂದರೆ PWD ರೋಡ್ನ ಕೂತ್ಕೊಂಡು ಯಾವುದೋ ರೈತ ಬಂದು ಯಾವುದೋ ಸೊಪ್ಪು ಸರಿಗೆ ತರಕಾರಿ ವ್ಯಾಪಾರ ಮಾಡಿರ್ತಾವ, ಅವ್ರ ತಲೂ ಎಷ್ಟು ಅಂತಲೂ ಕೂಡ ಯಾವುದೇ ಒಂದು ನಿಖರವಾದ ಒಂದು ದರ ಇಲ್ಲ, ರಸೀತಿ ಇಲ್ಲ, ಹೆಂಗೆ ಬೇಕು ಹಂಗೆ ಮಾಡ್ತಾ ಇರ್ತಕ್ಕಂಥ ಈ ಪಟ್ಟಣ ಪಂಚಾಯತಿ ಗ್ರಾಮ ಪಂಚಾಯತಿಗಳಿಗೆ ನಾವು ಕೂಡ ರೈತರು ಬುದ್ಧಿ ಕಲಿಸ್ಬೇಕಾಗತ್ತೆ.
ಹಲೋ, ಅವಂದಕ್ಕೆ ಅಬ್ಜೆಕ್ಷನ್ ಹಾಕು. ಅವಂದಕ್ಕೆ ಅಬ್ಜೆಕ್ಷನ್ ಹಾಕು. ಅವನದು ನಿಂದು ಹಂಗೆ ಇರುತ್ತೆ.
ಯಾಕಪ್ಪ ಅಂತಂದ್ರೆ ರೈತರು ನಾವು ಕೂಡ ಈ ಸುಮಾರು 4-5 ವರ್ಷದ ಹಿಂದೆ ಒಂದ್ಸರಿ ಇದೇ ಗ್ರಾಮ ಪಂಚಾಯತಿ ಇದ್ದಂಥ ಸಂದರ್ಭದಲ್ಲಿ ಬಂದು ಫಸ್ಟ್ ಹರಾಜು ಕೂಗೋದಕ್ಕಿಂತ ಮೊದಲೇ ಗ್ರಾಮ ಪಂಚಾಯತಿ ಮನವಿ ಕೊಟ್ವಿ.
ಅವನು ಫಕೀರ ಅದಕ್ಕೆ ಅಪ್ರೂವಲ್ ಮಾಡ್ತಾನೆ, ಅದನ್ನ ಹಂಗೆ ಬಿಡೋಣ. ಸಿಗ್ತಾನೆ ಸಿಗ್ತಾನೆ, ಹುಡುಕ್ಬೇಕು. ಅವನಲ್ಲ, ಮೇಲ್ವಿಚಾರಕನ ಹುಡುಕ್ಬೇಕು.
ರೈತರು ಎಷ್ಟೇ ತಗೊಂಬಂದು ತರಕಾರಿ ಇಲ್ಲಿ ಮಾರಾಟ ಮಾಡಿದ್ರು ಕೂಡ ಅವ್ರ ತವ ಸುಂಕ ವಸೂಲು ಮಾಡೋಂಗಿಲ್ಲ.
ಯಾರು ಗೊತ್ತಾಗ್ತಿಲ್ಲ. ಅಬ್ಜೆಕ್ಷನ್ ಹಾಕಿ ಮೇಲ್ವಿಚಾರಕ ಯಾರು ಅಂತ ಗೊತ್ತಾಗ್ತಿಲ್ಲ.
ಯಾಕೆ ಅಂತಂತಂದರೆ ನಾವು ಎಷ್ಟೋ 50 ಪ್ಯಾಕೆಟ್ 100 ಪ್ಯಾಕೆಟ್ ಟೊಮೆಟೊ ಹಣ್ಣು ತಗೊಂಬಂದು ಇಲ್ಲಿ ಮಾರಾಟ ಮಾಡೋಕೆ ಹೋದರೆ ಒಂದು ಪ್ಯಾಕೆಟ್ಗೆ 5 ರೂಪಾಯಿನಂತೆ ಅಂದರೆ 100 ಪ್ಯಾಕೆಟ್ಗೆ 500 ರೂಪಾಯಿ ಆಗುತ್ತಪ್ಪ.
ಬೇರೆ ಬೇರೆ ಅಬ್ಜೆಕ್ಷನ್ ಹಾಕು. ಯಾರು ಅಂತ ಗೊತ್ತಾಗುತ್ತೆ. ಅವನು ಮಾಡಿರೋದನ್ನ ಅಬ್ಜೆಕ್ಷನ್ ಹಾಕು.
ಅಲ್ಲಿ ಯಾರು ಕುತ್ಕೊಂಡು ಮಾರ್ತಾರೋ ಅವ್ರ ತಾನೇ ವಸೂಲು ಮಾಡ್ಬೇಕು ಹೊರತು ರೈತರು ತಂದಂಥ ತರಕಾರಿ ಇದಕ್ಕೆ ವಸೂಲು ಮಾಡಿಕೊಡ್ದು ಅಂತೇಳಿ ಮೊದಲೇ ಪಟ್ಟಣ ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟು ಅವತ್ತು ಏನು ಇಲ್ಲಿ ಬೀಡ್ತಾರ ಇರ್ತಾರೋ ಅವ್ರಿಗೂ ಕೂಡ ನೇರವಾಗಿ ಹೇಳಿ, ರೈತರ್ದ ವಸೂಲಿ ಮಾಡೋಂಗಿಲ್ಲ, ನೀವು ಎಷ್ಟಕ್ಕಾದ್ರೂ ಹರಾಜು ಕೂಕೇಳ್ರಿ, ರೈತರ್ದ ವಸೂಲು ಮಾಡಿಕೊಡ್ದು ಅಂತೇಳಿ ಆ ರೈತರ್ದ ಮಾಡ್ತಕ್ಕಂಥ ತೆರಿಗೆ ವಸೂಲಿಯನ್ನು ನಿಲ್ಲಿಸಿದ್ವಿ ಆ ವರ್ಷದಲ್ಲಿ.
ಯಾವ್ದಾದ್ರು ಒಂದು ಬೇರೆ ಹಾಕಷ್ಟೆ. ಹ್ಞೂ, ಕ್ಲಿಕ್ ಮಾಡು.
ಅದನ್ನೇ ಮುಂದುವರಿಲಿಂದ ತಿರ್ಗಾಲು ಕೂಡ ಇನ್ನೊಂದ್ಸರಿ ಅದನ್ನೇ ರೀತಿ ಮುಂದುವರ್ಸ್ಕೊಂಡು ಈ ಪಂಚಾಯತ್ಗೆ ಹೋಗ್ತಾ ಇದ್ದಾವೆ.
ಲಾಗಿನ್ ಪಾಸ್ ಮೇಲ್ದರ್ಜೆ ಹಾಕಿ ನಿನ್ನೆ ಮೊಬೈಲ್ ನಂಬರ್
ಇದಲ್ಲ, ಇವತ್ತೇನು ಈ ಜಾಗದಲ್ಲಿ ಆಹೋರಾತ್ರಿ ಧರಣಿ ಕುಂತಿದ್ದಾರೋ ಅದೇ ರೀತಿ ನಮ್ಮ ಮಲ್ಲಿಕಾರ್ಜುನ ಇವತ್ತು ಒಂದು ಸಭೆ ಕರೆದಿದ್ದೀವಿ, ಬರಬೇಕು ಅಂತ ಅಂದಾಗ ನಾವು ರೈತ ಸಂಘ ಸಂಸ್ಥೆಗಳು ಕೈ ಜೋಡಿಸ್ತಾ ಇದ್ರೆ ಇವತ್ತು ಈಗಿನ ಏನು ಈ ಭ್ರಷ್ಟ ಸರ್ಕಾರಗಳು ರಾಜಕಾರಣಿಗಳನ್ನ ನಾವು ಕಿವಿ ಮುರಿಯೋಕ್ಕಾಗಲ್ಲ.
ನಿಂದೆ ಹಾಕು. ಬರುತ್ತೆ, OTP ಬರುತ್ತೆ ನಿನಗೆ. ಬಾ ಹ್ಞೂ ಸರಿ ಸರಿ. ರಾಗಿ ನಂಬರ್
ಇವತ್ತೆಲ್ಲ ರೀತಿಯಲ್ಲಿ ಅವರವ್ರ ಸರ್ಕಾರಗಳೇ ಜನಪ್ರತಿನಿಧಿಗಳಿಗೆ ಹೋರಾಟ ಮಾಡ್ತಾರೆ.
ನಿಮಗೆ ಕಾಲ್ ಮಾಡ್ತಾರೆ. ನೋಡಿ, ಈಗ ಯಾರು ಒಬ್ಬರು ಮೇಲೆ ಓಕೆ ಇರ್ತಾರೆ.
ನಾವು ನಮ್ಮ ಬದುಕಿಗಾಗಿ ನಾವು ರೈತರು ಹೋರಾಟ ಮಾಡ್ತಾ ಇದ್ರೆ ನಮ್ಮ ಕೆಲಸ ಹೆಂಗಾಗುತ್ತೆ? ಇವತ್ತ ಈ ಸುಂಕ ಹರಾಜಿಗೆ ನಮಗೆ APMC ಸುಮಾರು ಈ ಹುಳಿಯಾರು ಹುಟ್ಟಿದಾಗ್ಲಿಂದಲೂ ಬರೀ ಇದೇ ರೀತಿ ಇಲ್ಲಿ ಮೊದಲು ಮಾಡ್ತಿದ್ರು.
ಹಾಂ, ರಾಗಿ ಅಂತಾರೆ.
ಯಾವುದೋ ಜಾಗದಲ್ಲಿ ಸಂತೆ ಯಾಕೆ ಒಂದು 5-10 ಎಕರೆ ಜಾಗ ಪಂಚಾಯತ್ಗೆ ತಗೊಂಡು ಆ ಪಂಚಾಯತಿಯಲ್ಲಿ ಏನು ಸಂತೆ ಮೈದಾನ ಮಾಡಿ ವಸೂಲು ಮಾಡ್ಕೊಳ್ಳಿ.
ಹಾಂ ಹಾಂ, ಅಲ್ಲ, ನಾವು ನಿಮಗೆ ಬರಬೇಕು. ನಾವು ರೈತರು ಮಾಡ್ಕೊಂತೀವಿ ಅಂತ.
ಇವರೊಂದು 10 ಲಕ್ಷ 25 ಲಕ್ಷ ಬಂಡವಾಳ ಹಾಕ್ಲಿ ಈ ಪಂಚಾಯತಿಗೆ, ಬಂಡವಾಳ ಹಾಕ್ಕೊಂಡು ರೈತರ ವಸ್ತುತ ವಸೂಲಿ ಮಾಡ್ಕೊಳ್ಳಿ.
ರೈತರೇ ಬಲ ರಾಗಿ
ಅದನ್ನ ಬಿಟ್ಟು ರೋಡ ಮಾಡೋದಕ್ಕೆ ಎಲ್ಲ ಸುಂಕ ವಸೂಲು ಮಾಡಿಬಿಟ್ರೆ ಈಗಲೂ ಕೂಡ ಅದೇ ರೀತಿ ಪಟ್ಟಣ ಪಂಚಾಯತಿ ಆಯಿತು.
ಐತೆ ಐತೆ ಐತೆ, ಕೆಳಗೈತೆ. ಈ ಥರ ಅಂತ ಐತೆ ನೋಡಿ, ಈ ಥರ
ಪಟ್ಟಣ ಪಂಚಾಯತಿಯಲ್ಲಿ ಲಕ್ಷಾಂತರ ರೂಪಾಯಿ ಆದಾಯ ಬರ್ತೈತೆ ಹುಳಿಯಾರಿಗೆ.
ಈ ಥರ ಈ ಥರ
ಆ ಆದಾಯ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಒಂದು ಈ ಏನು ಕಸ ವಿಲೇವಾರಿ ಘಟಕ ಮಾಡಬೇಕು.
ರಾಗಿ ಬೆಳೆ ನಾವು ಸ್ವತಃ ಮಾಡಿಕೊಂಡಿದ್ದು ರಾಗಿ ಬೆಳೆಯನ್ನು ನಮೂದಿಸಿ.
ಮುಖ್ಯವಾಗಿ ಈ ಸರ್ಕಾರಗಳು, ತಹಸೀಲ್ದಾರ್ ಇರ್ಬೋದು, DC ಅವರು ಇರ್ಬೋದು, ಇವೆಲ್ಲ ನಾವು ಈಗ 5-6 ತಿಂಗಳುಗಟ್ಟಲೆ ಈ ಹೋರಾಟ ಮಾಡಿದಂಥ ಒಂದು ಶಕ್ತಿ ಹೋರಾಟಕ್ಕೆ, ಈ ಹೋರಾಟನೇ ಮುಖ್ಯ ಶಕ್ತಿ.
ರಾಗಿ ನಮ್ಮ ಪ್ರೇರಣೆ, ರಾಗಿ ಬೆಳೆಯನ್ನೇ ನಮೂದಿಸಿ ಅಷ್ಟಾಯ್ತು. ಓಕೆ ಕೊಡು, ಕೈಗೆ
ಹೋರಾಟಕ್ಕೆ ಶಕ್ತಿ ಬರಬೇಕು ಅಂದರೆ ಜನ ಕೈ ಜೋಡಿಸ್ಬೇಕು, ಹೋರಾಟಗಾರರಿಗೆ ಬೆಂಬಲವನ್ನು ಕೊಡಬೇಕು.
ರಾಗಿ.
ಹೋರಾಟ ಮಾಡಬೇಕು ಅಂತಂದರೆ ಈ ರೈತ ಸಂಘದಾಗೆ ಏನು ಹೋರಾಟ ಮಾಡೋಕ್ಕೆ ತನುಮನ ಧನವನ್ನು ಕೂಡ ಅರ್ಪಿಸ್ಬೇಕು ರೈತರು, ಜನ ಹೋರಾಟಗಾರರಿಗೆ.
ಹಾಂ,
ಆದರೆ ಹೋರಾಟ ಮಾಡೋಕ್ಕೆ ಅಂತಂದರೆ ರಾತ್ರಿ ಹಗಲು ಕೂಡ ಇಲ್ಲಿ ಖರ್ಚು ವೆಚ್ಚಗಳು ಸಾಕಷ್ಟು ಬರೋದ್ರಿಂದ ಈ ಹೋರಾಟಕ್ಕೆ ಬೆಂಬಲ ಎಲ್ಲರೂ ಕೊಟ್ಟು ಕೈ ಜೋಡಿಸಿದ್ರೆ ಹೋರಾಟ ಮುಂದುವರಿಯುತ್ತೆ.
ಕೆಳಗೆ ನೋಡಿ, ಯಾರ ಹೆಸರು?
ಅಂಥ ಸಂದರ್ಭದಲ್ಲಿ ಈಗಿನ ತಹಸೀಲ್ದಾರ್ ಇರ್ಬೋದು, DC ಇರ್ಬೋದು, ನಾವೇನು ತುಮಕೂರಿಗೆ ಹೋಗ್ಬೇಕು DC ಕಾಣಕ್ಕೆ ಅಂತಿಲ್ಲ. ಇಲ್ಲಿ ನಾವು 5.5 ತಿಂಗಳು ಹುಳಿಯಾರು APMCಲಿ 5.5 ತಿಂಗಳು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅವತ್ತಿಲ್ಲಿ ಏನು ಬೆಳಗಾಂ ಅಧಿವೇಶನಕ್ಕೆ ಹೋದರು ಎಲ್ಲ ಯಡಿಯೂರಪ್ಪ ಇರ್ಬೋದು, ಶೋಭಾಕರ್, ಎಲ್ಲ MLAಗಳು ಕೂಡ ಇಲ್ಲಿಗೆ ಬಂದರು. ಇಲ್ಲಿಗೆ ಕರೆಸೋಂಥ ಒಂದು ಶಕ್ತಿ ಹೋರಾಟಕ್ಕಿದೆ. ಅದರಿಂದ ಇವತ್ತ ನಾವೇನು ಚಿಕ್ಕನಾಳಿ ಮಲ್ಲಿಕಣ್ಣವ್ರು ಹೇಳಿರು, ಚಿಕ್ಕನಾಳಿಗೂ ಕಸ ಸುರಿಯೋದು, DC office ಸುರಿಯೋದು.
ಬೇಡ ಬೇಡ ಬೇಡ, ಮುಂದ್ಕೊಳ್ಳಿ ಮುಂದ್ಕೊಳ್ಳಿ.
ಈಗ ನಾವು ಇಲ್ಲಿಂದ ವೆಹಿಕಲ್ ಮಾಡ್ಕೊಂಡು ಅಲ್ಲಿಗೆ ಹೋಗಿ ದುಡ್ಡುಗೂ ಬಂಡವಾಳ ಹಾಕ್ಕೊಂಡು ಮಾಡೋದು ಇಲ್ಲ, ನಾಡು ಕಚೇರಿ ಮುಂದೆ ಸುರಿದು ಇಲ್ಲಿ ಏನು ಎಲ್ಲ ಪಟ್ಟಣ ಪಂಚಾಯತಿಲಿ ಇರ್ತಕ್ಕಂಥ ಎಲ್ಲ ಆಯಾ ಬ್ಲಾಕಿನ ಏನು ಮೆಂಬರ್ಗಳು ಇದಾರೋ ಅವರೆಲ್ಲರೂ ಸುಮಾರು ಒಂದು 200-300 ಜನ ತಗೊಂಡು ನಾಡು ಕಚೇರಿ ಮುಂದೆ ಕುಂಡ್ರಿಸಿದ್ರೆ DC ಎಲ್ಲ ಅಧಿಕಾರಿಗಳು ನಾಡು ಕಚೇರಿಯಿಂದಲೇ ಬೇಗ ಬರ್ತಾರೆ ಬೆಳಕರಿ ಹೊತ್ತಿಗೆ.
ಕಳಿಸು. ಆಯ್ತು, ಓಕೆ ಮಾಡಿ. ಯಾರು ನೋಡಿ, ಇನ್ನು 30 ದೂರ ಆಗ್ತದೆ. ಆಯಿತಾ? ಮತ್ತೆ ಬ್ಯಾಕ್ ಬಂದು ಇದು ಮಾಡ್ತೀನಿ, ಮತ್ತೆ ಕ್ಷಮಿಸಿ.
ಜನ ಎಚ್ಚೆತ್ತಬೇಕಿಲ್ಲಿ. ಇಲ್ಲಿ ಏನಾಗಿದೆ ಅಂತಂದ್ರೆ ರೈತ ಸಂಘದವರು ಹೋರಾಟ ಮಾಡ್ತಾರೆ ಅಂದ್ರೆ ಆ ಟವಲ್ ಹಾಕ್ಯಂಡ್ರೆ 10 ಜನ, ಬೇರೆ ಯಾರು ಅವ್ರು ಯಾಕೆ ಮಾಡ್ತಾ ಇದ್ದಾರೆ?
ಆಯಿತಾ?
ಇಲ್ಲಿ ಏನು ಇಲ್ಲಿ ಸಂತೆ ಮಾಡ್ತಕ್ಕಂಥ ಸಾವಿರಾರು ಜನ ಇದಾರಲ್ಲ, ಅವ್ರ ಸುಂಕ ಉಳಿಯಲ್ವ ಅವ್ರಿಗೆ?
ಓ ಅಣ್ಣ, ಅಣ್ಣ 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 ಇರೋದು ಅದು ಬೇಡ. ಶರತ್ ಕುಮಾರ್ ಏನೋ ತೋಟಗಾರಿಕೆ ಇಲಾಖೆ.
ಅವರೆಲ್ಲರೂ ಇಲ್ಲಿ ಬಂದ್ರೆ ಹೋರಾಟಕ್ಕೆ ಯಾಕೆ ಸರ್ಕಾರ ಕಣ್ಣು ಬಿಡಲ್ಲ? ಅದನ್ನು ಮಾಡಲ್ಲ ಜನ. ನಾವು ಹೋರಾಟ ಮಾಡ್ತಾ ಇದೀವಿ ಅಂತಂದ್ರೆ ರೈತ ಪರವಾಗಿ ರೈತ ಸಂಘ ಯಾಕಪ್ಪ ಅಂತಂದ್ರೆ ಇಡೀ ರಾಜ್ಯಾದ್ಯಂತ 46 ವರ್ಷಗಳಿಂದ ರೈತ ಪರವಾಗಿ, ರೈತರಿಗಾಗಿ, ರೈತರ ಬದುಕಿಗೋಸ್ಕರ ಹೋರಾಟ ಮಾಡ್ಕೊಂಬತ್ತಾ ಇದೆ ರೈತ ಸಂಘ. ಯಾರೇನೋ ಅವ್ರೊಬ್ಬರ ಕುಟುಂಬಕ್ಕೆ, ಅವ್ರ ಹೆಂಗಸ್ರು ಮಕ್ಕಳಿಗಾಗಿ ಹೋರಾಟ ಎಂದೂ ಮಾಡ್ತಾ ಇಲ್ಲ. ಇದೇನೋ ಒಂದು ಜಾತಿಗೆ, ಒಂದು ಸೀಮಿತ, ಒಂದು ಹಳ್ಳಿಗೆ, ಗ್ರಾಮಕ್ಕೆ ಅಲ್ಲ, ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡುವಂಥದ್ದು ಸಂಘಟನೆ. ಇವತ್ತಿಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅಂತಂದರೆ ಇಡೀ ಎಲ್ಲ ಹುಳಿಯಾರು ಪಟ್ಟಣದ ಜನ ಬಂದು ಕೂತ್ಕೊಳ್ಳಿ ಹೋರಾಟಕ್ಕೆ. ನಾವು ಹೋಗ್ಬೇಕು, ನಾವು ಹೋಗ್ಬೇಕು, ಇಲ್ಲಿ ರೈತ ಸಂಘ ಮಾಡ್ತಾ ಇದ್ದಪ್ಪ, ಇಲ್ಲೇ ಕಸ ಹಿಂಗೆ ಆಗ್ತಾ ಇದೆ. ಆ ಮೊನ್ನೆ ಆ ಗೌರಿ ಹಬ್ಬ ಟೈಮ್ನಾಗ ಮಾತ್ರೆ ಅಂಗಡಿ ಮುಂದೆ ಒಂದು ಲಾರಿ ಲಾರಿ ಅಷ್ಟು ಕಸ ಹಾಕಿದ್ದಾರೆ ಕಣ್ರಿ. ನಾವು ಅಲ್ಲಿ ವ್ಯಾಪಾರಕ್ಕೆ ಮಾಡೋ ಅಂಥ ಸಂದರ್ಭದಲ್ಲಿ ಸಾಮಾನು ಎಲ್ಲ ಮೆಡಿಕಲ್ ಮುಂದೆ ಕಸ ಹಾಕಿದ್ದಾರೆ. ಮತ್ತು ಪಟ್ಟಣ ಪಂಚಾಯತಿ ಏನು ಮಾಡ್ತಾ ಇದೆ? ಇಲ್ಲೇ ಪಟ್ಟಣ ಪಂಚಾಯತಿ ಆ ಮೆಂಬರ್ಗಳು ಕೂಡ ಸುಮಾರು ಒಂದು 7-10 ಜನ ಅವ್ರು ತಾನೇ ಏನು ಮಾಡ್ತಾ ಇದ್ದಾರೆ? ಅವ್ರಿಗೆ ಅದು ಜವಾಬ್ದಾರಿ ಇರಬೇಕು ಹುಳಿಯಾರು ಪಟ್ಟಣಕ್ಕಾಗಿ. ಹಳ್ಳಿ ಹಳ್ಳಿಯಿಂದ ಬರ್ತಾರೆ. ಇವತ್ತು ಏನಾಗಿದೆ, ಕುಡಿಯೋಕೆ ನೀರಿಲ್ಲ, ಶೌಚಾಲಯ ಇಲ್ಲ. ಇಲ್ಲಂತೂ ಯಾರಾದರೂ ಹಳ್ಳಿಯಿಂದ ಬಂದರೆ ಶೌಚಾಲಯಕ್ಕೆ ಮುಖ್ಯವಾಗಿಲ್ಲ. ಸುಮಾರು 2-3 ವರ್ಷದಿಂದ ಅಲ್ಲಿ ಕೆಳಗಡೆ ಒಂದು ರಾಮಗೋಪಾಲ್ ಟಾಕೀಸ್ನ ಶೌಚಾಲಯ ಇತ್ತು, ಅದು ಮುಚ್ಚೋಗಿತ್ತು. ಈಗೆಲ್ಲ ಹೊಸ್ದಾಗಿ ಕಟ್ಟಿ 6 ತಿಂಗಳಿಂದ ಬೀಗ ಹಾಕಿವ್ರೆ. ಇಲ್ಲಿ ಕೆರೆ ಒಳಗಿರೋದಂತೂ ಅಲ್ಲೇನಾರ ಶೌಚಾಲಯಕ್ಕೆ ಹೋದರೆ ಅವರಿಗೆ ಕಾಯಿಲೆ ಬಂದ್ಬಿಡುತ್ತೆ ಒಂದೇ ದಿವ್ಸಕ್ಕೆ ಹೋಗಿ ಹೋದಟ್ಟಿಗೆ. ಅಂಥ ಶೌಚಾಲಯಗಳು ಇದ್ದಾವೆ ಅಂದರೆ ಇವ್ರು ಮೀಟಿಂಗ್ನಲ್ಲಿ ಏನು ಪಾಸ್ ಮಾಡ್ತಾರೆ? ಪಟ್ಟಣ ಪಂಚಾಯತಿಗೆ ನಾವು ಮೆಂಬರ್ಗಳು, ಚೇರ್ಮನ್ನು ಎಲ್ಲ ಇರ್ತಾರಲ್ಲ, ಅವ್ರಿಗೆ ಜವಾಬ್ದಾರಿ ಇರಬೇಕು. ಹಳ್ಳಿ ಹಳ್ಳಿಯಿಂದ ಜನ ಬರ್ತಾರೆ, ಇಲ್ಲಿ ಶೌಚಾಲಯದ ವ್ಯವಸ್ಥೆ ಮಾಡ್ತಾರೆ, ಹೆಣ್ಮಕ್ಳು ಬರ್ತಾರೆ, ಅವ್ರೇನು ಮಾಡ್ತಾರೆ ಶೌಚಾಲಯಕ್ಕೆ? ನಮ್ಮ ಪಟ್ಟಣ ಪಂಚಾಯತಿ ಹೆಂಗಿರ್ಬೇಕು, ಮಾದರಿ ಆಗಿರಬೇಕು. ಈ DK Shivakumar ಹೇಳ್ತಾರೆ ಬ್ಯಾಡ್ ಬೆಂಗಳೂರು ಮಾಡಿಬಿಡ್ತೀನಿ ಅಂತ. ಹಂಗೆ ಇಲ್ಲಿ ಹುಳಿಯಾರು ಪಟ್ಟಣ ಪಂಚಾಯತಿ ಅಧ್ಯಕ್ಷರು ನಾವು ಬ್ಯಾಡ್ ಹುಳಿಯಾರು ಮಾಡ್ತೀವಿ ಅಂತ ಹೇಳ್ಕೋಬೇಕು. ಅದು ಯಾವ ರೀತಿ ಏನು ಮಾಡೋಕ್ಕಾಗ್ತಾ ಐತೆ ಇವರು? ಅದನ್ನ ಏನಾಗೈತೆ ಅಂತಂದರೆ ಇಲ್ಲಿ ಹುಳಿಯಾರು ಪಟ್ಟಣದ ಜನ ಕೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಶೌಚಾಲಯ ಇರ್ತವೆ, ಅವ್ರಿಗೆ ಮನೆಗೆ ಎಲ್ಲ ವ್ಯವಸ್ಥೆ ಇರುತ್ತೆ, ಅವರು ಏನು ಕೇಳ್ತಾ ಇಲ್ಲ. ಈಗ ನಾವೆಲ್ಲ ತಮ್ಮಡಿಹಳ್ಳಿಯಿಂದ ಬರ್ತೀವಪ್ಪ, ನಾವಿಲ್ಲಿ ನೀವು ರಿಸರ್ಚ್ ಮಾಡೋಕ್ಕೆ ಬರುತ್ತೆ, ನಾವೆಲ್ಲಿಗೆ ಹೋಗ್ಬೇಕು? ಅದೇ ಹೋಗಿ ಎಲ್ಲರೂ ಹಿಂಗೆ ರೋಡ್ ಬಂಡಾಗಿ ನಿಂತ್ಕೋಬೇಕು ಪ್ಯಾಂಟ್ ಬಿಚ್ಕೊಂಡು. ಅಂಥ ವ್ಯವಸ್ಥೆ ಈ ಪಟ್ಟಣ ಪಂಚಾಯತಿಗೆ ಬೇಕು. ಅದರಿಂದ ಇವತ್ತೇನು ಪಟ್ಟಣ ಪಂಚಾಯತಿ ಮೆಂಬರ್ಗಳಿದಾರೋ, ಅಧ್ಯಕ್ಷ ಚೇರ್ಮನ್ಗಳಿದಾರೋ, ಇನ್ನೊಬ್ರು ಇದಾರೋ, ಅವರೆಲ್ಲರೂ ಕೂಡ ಈ ಪಟ್ಟಣ ಪಂಚಾಯತಿ ಜವಾಬ್ದಾರಿಯನ್ನು ಹೊತ್ತು ಈ ಕಸ ವಿಲೇವಾರಿ ಇವತ್ತೇನು ನಮ್ಮ KRS Bhat ಮಲ್ಲಿಕಣ್ಣರು ಇವರು ಸುಮಾರು ಹಿಂದಿನಿಂದಲೂ ಲಂಚ ಮುಕ್ತ ಕರ್ನಾಟಕ ಅಂತ ಅವ್ರು ಹೇಳ್ಕೊಳ್ಳೋದು, ನಾವು ಇಡೀ ರಾಜ್ಯಾದ್ಯಂತ ರೈತ ಸಂಘದ ಹೋರಾಟ ಅನ್ನೋದು. ಈ ಹೋರಾಟಕ್ಕೆ ಬಲ ಯಾರು ಕೊಡಬೇಕು ಅಂದರೆ ಜನ ಕೊಡಬೇಕು. ಜನ ಕೊಟ್ಟಾಗ ನಮ್ಮ ಕೆಲಸ ಆದಷ್ಟು ಅದೇ ಆಗುತ್ತೆ. ನಾವು ಹೇಮಾವತಿ ನೀರಿಗೆ ಹೋರಾಟ ಮಾಡ್ಬೇಕಾದ್ರೆ ನಾಡು ಕಚೇರಿ ಮುಂದೆ 158 ದಿವಸ ಹೋರಾಟ ಮಾಡಿದ್ವಿ, 1.5 ತಿಂಗಳು ಹೇಮಾವತಿ ನೀರು. ಅವತ್ತು ಇವತ್ತು ಹೇಳ್ಕೋಬೋದು, ಹೇಮಾವತಿ ನೀರು ನಾನು ತಂದೆ ನಾನು ತಂದೆ ಅಂತ 58 ದಿವಸ ಹೋರಾಟ ಮಾಡಿವು. ಅವಾಗ ಅಲ್ಲಿ ಬಂದದ್ದು ಅವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಕು ಇವರು, ಆಮೇಲೆ ಬಸವರಾಜ ಬೊಮ್ಮಾಯಿ ನೀರಾವರಿ ಮಿನಿಸ್ಟರ್ ಆಯಿತು. ಅವತ್ತು ಅಲ್ಲಿ ಬಂದರು ನಾಡು ಕಚೇರಿ ಮುಂದಕ್ಕೆ. ಅವತ್ತು 102 ಕೋಟಿ ಹಣ ಬಿಡುಗಡೆ ಮಾಡಿರು. ಅವತ್ತೆಲ್ಲರೂ ಬಾವುಟ ಕಟ್ಕೊಂಡು ನಾನು ತಂದೆ ನಾನು ತಂದೆ. ಮನಿಕೊಂಡರು ಯಾರು? ರೈತರು. ರೈತರಿಗೆ ಅವತ್ತ ಆಗಲಿಲ್ಲ ಅಂದರೆ ಇಡೀ ಸುಮಾರು 78 ವರ್ಷದಿಂದ ಸ್ವತಂತ್ರ ಬಂದ್ಕಿಲಿಂದ ನಮ್ಮ ಭಾಗಕ್ಕೆ ನೀರೇ ಹರಿದಿರಲಿಲ್ಲ ಸರ್ಕಾರದ್ದು.
ಅದಕ್ಕೆ ಇವತ್ತ ರೈತರ ಹೋರಾಟ ಅಗತ್ಯ ಆಗಿದೆ. ಇವತ್ತೇನಿಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಚಂದ್ರಣ್ಣವರು, ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ಬೇಕು. ಅವ್ರ ಕೆಲಸ ಆಗೋದು. ಇವತ್ತ ಸರ್ಕಾರಗಳು ಏನಾಗಿದ್ದಾವೆ ಅಂದರೆ, ಬಿಡು ಚಳುವಳಿ ಮಾಡ್ತಾ ಇದ್ದಾರೆ, ಒಂದು ಸ್ವಲ್ಪ ದಿವಸ ಆದಮೇಲೆ ಎದ್ದು ಹೋಗ್ತಾರೆ. ಎದ್ದೋಗೋ ಅಂತ ಜಾಯಮಾನ ನಮ್ಮ ರೈತ ಸಂಘಟನೆಗೆ ಇಲ್ಲ. ಕೆಲಸ ಎಲ್ಲಿಂದ ತನಕ ಆಗುತ್ತೋ ಅಲ್ಲಿವರೆಗೂ ಕೂಡ ಹೋರಾಟ ಮಾಡಬೇಕು. ಅದಕ್ಕೆ ರೈತರ ಬೆಂಬಲ ಇರಬೇಕು. DC ಬರ್ತಾರೆ ಇಲ್ಲಿಗೆ, ಆವಾಗ ನಮ್ಮ ಕೆಲಸ ಆಗುತ್ತೆ. ಅದಕ್ಕೆ ಇವತ್ತೇನು ಈ ಕಸ ವಿಲೇವಾರಿ ಮತ್ತು ಈ ಸಂತೆ ಸುಂಕ ಇತ್ತು, ಅದಕ್ಕೆ ಅಗತ್ಯವಾಗಿ ಇಲ್ಲಿ ಹುಳಿಯಾರಿಗೆ ಮೂಲಭೂತ ಸೌಕರ್ಯಗಳು APMCಲೂ ಕೂಡ ಅಷ್ಟೇ. ಈಗ ಮೊನ್ನೆ ಕೊಬ್ಬರಿ ಚಳುವಳಿಯಲ್ಲಿ ಹೋರಾಟ ಮಾಡಿ ತಹಸೀಲ್ದಾರ್ನ ಕರೆಸಿ ಇಲ್ಲಿ ಶೌಚಾಲಯ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅವತ್ತು ನಮ್ಮ ಈ ಕ್ಷೇತ್ರದ ಶಾಸಕರು ಅವ್ರು APMCಗೆ ಶೌಚಾಲಯ ಬೇಕು, ಭೂಮಿ ಪೂಜೆ ಬಿಟ್ಟರೆ ಅಲ್ಲಿ ಶೌಚಾಲಯವೂ ಆಗಿಲ್ಲ, ಲ್ಯಾಟ್ರಿನ್ನೂ ಆಗಿಲ್ಲ. ಯಾವ್ದು ಭೂಮಿ ಪೂಜೆ ಪಟ್ಟಣ ಪಂಚಾಯತಿಗೆ ಇಲ್ಲ ಜನ ಓಟ್ ಹಾಕಿಲ್ವಾ? ಯಾರಾದರೂ ಆಗಿರಲಿ. ಇವತ್ತೇನು ಮೂರು ಪಕ್ಷ ಅವ್ರದ್ದು ಅವ್ರದ್ದು ಅಂತ ನಮಗೆ ಬೇಡ. ಅದು ನಮಗೆ ಈ ಕ್ಷೇತ್ರ ಶಾಸಕರು ನಮ್ಮರಾಗಿದ್ದಾರೆ. ಎಲ್ಲರಿಗೂ ಶಾಸಕರೇ. ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತಂದರೆ ಅದೇ ಒಂದು ಪಕ್ಷಕ್ಕಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ, ಎಲ್ಲರಿಗೂ ಮಾಡಬೇಕು. ಹಂಗೆ ಈ ಕ್ಷೇತ್ರ ಶಾಸಕರು ಈ ಪಟ್ಟಣ ಪಂಚಾಯತಿ ಬಗ್ಗೆ ಜವಾಬ್ದಾರಿ ಹೊರಿಸ್ಬೇಕು. ಈ ಕಸ ವಿಲೇವಾರಿ ಜವಾಬ್ದಾರಿ ಕೂಡ ಅವ್ರಿಗಿರುತ್ತೆ. ಅವ್ರಿಗೆ ಈಗ ತಹಸೀಲ್ದಾರನ್ನ ಕರೆಸಿ ಈಗ ನಾನು ಮಲ್ಲಿಕೊಂಡು ಅಲ್ಲಿ ಇಲ್ಲಿ ಇಲ್ಲಿ ಮಾಡ್ರಿ ಅಂತ ನಾವು ಹೇಳೋದಕ್ಕೂ, ಒಬ್ರು ಶಾಸಕರು ಕರ್ಸ್ಕೊಂಬಂದು ಇಲ್ಲಿ ತಹಸೀಲ್ದಾರನ್ನ ಕುಂಡ್ರಿಸ್ಕೊಂಡು ಇಲ್ಲಿ ಖಾಲಿ ಜಾಗ ಎಲ್ಲೈತವ ಇದನ್ನ ಹುಡುಕು ನೋಡು, ಇದನ್ನು ಪಟ್ಟಣ ಪಂಚಾಯತಿಗೆ ವಹಿಸು ಅಂತ ಮಾಡೋ ಒಂದು ಜವಾಬ್ದಾರಿ ಶಾಸಕರಿಗಿರಬೇಕು. ಅದನ್ನು ಬಿಟ್ಬಿಟ್ಟು ನಾವೇ ಕೂಗಾಡೋದು, ಅವ್ರ ಶಾಸಕರು ಸುಮ್ಮನೆ ಅವ್ರ್ಯಾರಿಗಿರೋದು, ತಹಸೀಲ್ದಾರ್ ಅಲ್ಲೇ ಇರೋದು, DC ಇಲ್ಲೇ ಇರೋದು, ನಾವು ಊಟ ಹೆಂಡ್ರು ಮಕ್ಕಳು ಹೊಲ ತೋಟ ಮನೆ ನೋಡಿ ಇಲ್ಲಿ 4-5 ದಿವಸ ಮನೆಗೆ ಬೇಕು ಅಂದ್ರೆ ಹೆಂಗಸ್ರು ಮಕ್ಕಳು ಇಲ್ಲ ಇಲ್ಲಿ ಮನೆ ಕೇಳೋರಿಗೆ. ಅವ್ರು ಹೆಂಗಸ್ರು ಏನಂತಾರೆ, ನಾವು ಹೆಂಗಸ್ರು ಮನೆ ಬಿಟ್ಟು ನೀನು ಅಲ್ಲಿಗೆ ಹೋಗ ಅಂತಾರೆ. ಮತ್ತು ಅದು ಹೋರಾಟಗಾರರು ಕಿಚ್ಚು ಆದರೂ ಕೂಡ ನಾವೆಲ್ಲ ಬಿಟ್ಟು ಬಂದು ರೈತರ ಬದುಕಿಗೋಸ್ಕರ ಹೋರಾಟ ಮಾಡುವಂಥ ಒಂದು ಶಕ್ತಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕಿದೆ. ಅದರಿಂದ ಇವತ್ತೇನು ಕೂಡಲೇ ಇಲ್ಲಿ ಹೋರಾಟ ಮಾಡ್ತಕ್ಕಂಥ ಶಕ್ತಿ ತಹಸೀಲ್ದಾರ್ ಕೂಡಲೇ ಬರಬೇಕು, DC ಅವರು ಬರಬೇಕಾ, ಯಾರು ಬರ್ಬೇಕಾ ನಮ್ಗೆ ಅದು ಯಾರು ಯಾರು ಬಂದ್ರು ಅಷ್ಟೇ ಅಲ್ಲೇ ಕಂಪ್ಯೂಟ್ರಿಗೆ ಆರ್ಡ್ರ್ ಮಾಡಿ ಒಟ್ಟಿನ ಕಸದ ಜವಾಬ್ದಾರಿ ಜಾಗ ಕೊಡಲಿ, ಕಸ ಸುರಿಯೋಂಥ ವ್ಯವಸ್ಥೆ ಮಾಡಲಿ. ನಮ್ಗೆ ಇಲ್ಲಿ ಏನಿದೆ ಸುಂಕದ ವ್ಯವಸ್ಥೆ APMC ಮಾಡಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೋ ಆ APMCಗೆ ಮಾಡೋ ಅಂಥ ವ್ಯವಸ್ಥೆನೂ ಕೂಡ ಸರ್ಕಾರ ಮಾಡಿಕೊಡ್ಲಿ. ಈ ಮುಂದೂ ಕೂಡ ಅಷ್ಟೇ ಇವತ್ತು ಏನು ಹೇಳ್ತಾ ಇದ್ದೀವಿ, ಈ ರೈತರಿಗೆ ಏನು ತರ್ತಾ ಇದ್ದಾರೆ ಆ ಸುಂಕ ಕೂಡ ರೈತರು ಇಲ್ಲಿ ಹರಾಜು ಮಾಡ್ತಕ್ಕಂಥವ್ರು ಅಷ್ಟೇ, ರೈತರದ ಸುಂಕ ಯಾವತ್ತೂ ಕೂಡ ವಸೂಲು ಮಾಡ್ತಂಥ ವ್ಯವಸ್ಥೆ ಮಾಡಬೇಕು. ನಾವು ಅಷ್ಟೇ ಈ ಹರಾಜು ಮಾಡಿದ ಮೇಲೆ ಬಂದರೆ ಅವ್ರು ಹರಾಜು ಮಾಡ್ಕೊಂಡ್ರೆ ಇವ್ರು ಯಾರೋ ಬಂದು ಮಾಡ್ಕೊಂಡು ಕುಂತಾರೆ, ನಾವು ಹರಾಜು ಕೂತ್ಕೊಂಡಿದ್ದೀವಿ ನಾವೇ ಮಾಡೋ ಮನೋಭಾವ ಅಂತ ಅವ್ರಿಗೂ ಬರುತ್ತೆ. ಅದಕ್ಕೆ ನಾವು ಮುಂದಿನ ದಿವಸದಲ್ಲೂ ಕೂಡ ಹರಾಜು ಮಾಡೋದಕ್ಕಿಂತ ಮುಂಚಾಲೆ ಪಂಚಾಯತಿಗೆ ಅರ್ಜಿ ಕೊಟ್ಟು ರೈತರ ಸುಂಕ ಯಾವತ್ತೂ ವಸೂಲು ಮಾಡಿಕೊಡೋದು, ಅಲ್ಲಿ ಏನು ಅಂಗಡಿಗಳು ಇರ್ತಾವೆ ಅಂಥ ಅಂಗಡಿಗಳನ್ನು ನೀವು ಮಾಡ್ಕೋಬೇಕು, ನಿಮ್ಮದೇ ಆದಂಥ ಜಾಗವನ್ನು ನೀವು ಅಲ್ಲಿ ಮಾಡ್ಕೋಬೇಕು ಅಂತ ಹೇಳ್ತಾ ಈಗ ಈ ಮುಂದಿನ ಹೋರಾಟಕ್ಕೆ ಇವ್ರು ಬಂದು ಇಲ್ಲಿ ಏನು ಇವರ ಬೇಡಿಕೆ ಇದೆ ಆ ಬೇಡಿಕೆ ಈಡೇರೋವರೆಗೂ ಕೂಡ ಈ ಒಂದು ಹೋರಾಟ ನಿಗದಿ ಆಗಿರಲಿ. ಇಲ್ಲಿ ಎಲ್ಲರೂ ಕೂಡ ಹುಳಿಯಾರಿನ ಜನ ಇರ್ಬೋದು, ಅಕ್ಕಪಕ್ಕದ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸ್ರಿ ಅಂತ ಹೇಳ್ತಾ ಇನ್ನೊಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.